ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಒಂದು ಸಿಂಪಲ್ ಟಿಪ್ಪನ್ನು ನಿಮ್ಮ ಹತ್ರ ತೋರಿಸ್ತೀನಿ. ನನ್ನ ಚಾನಲಲ್ಲಿ ಕಿಚನ್ ಟಿಪ್ಸ್ ಮತ್ತು ಬ್ಯೂಟಿ ಟಿಪ್ಸ್ ಮತ್ತು waste items, creative ideas, facials ಎಲ್ಲ ಥರದ ಟಿಪ್ಸ್ಗಳು ನನ್ನ ಚಾನಲಲ್ಲಿ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಸಾರಿ ನನ್ನ ಚಾನಲನ್ನು ಓಪನ್ ಮಾಡಿ ನೋಡಿ. ನಿಮಗೆ ಇಷ್ಟ ಆದಲ್ಲಿ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾವು ಫೇಶಿಯಲ್ಸ್ಗಂತ ತುಂಬ ತುಂಬ ದುಡ್ಡು ಕೊಟ್ಟು ನಾವು ಫೇಶಿಯಲ್ಸ್ಗಳನ್ನು ಮಾಡ್ಕೊತಾ ಇರ್ತೀವಿ. ಆ ರೀತಿ ಮಾಡ್ದಿರ ನಾವು ಮನೆಯಲ್ಲೇ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾವು ಫೇಶಿಯಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಫಸ್ಟ್ ಮಾಡಬೇಕಾಗಿದ್ದು ಕ್ಲೆನ್ಸಿಂಗ್. ಈ ಕ್ಲೆನ್ಸಿಂಗ್ ಮಾಡೋದಕ್ಕಂತ ನಾನು ಗಟ್ಟಿಯಾದ ಮೊಸರನ್ನು ತಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಗಟ್ಟಿಯಾದ ಮೊಸರನ್ನು ಆದರೂ ತಗೋಬೋದು, ಇಲ್ಲಾಂದರೆ ಮಾಮೂಲಿ ಮಜ್ಜಿಗೆ ಆದರೂ ತಗೋಬೋದು, ನೀರಿನ ಮಜ್ಜಿಗೆ. ಇದನ್ನು ತಗೊಂಡು ಕ್ಲೀನಾಗಿ ಈ ರೀತಿ ನಾನು ತೋರಿಸುವ ರೀತಿ ನೀವು ಕ್ಲೀನಾಗಿ ಈ ರೀತಿ ಮಸಾಜ್ ಮಾಡಬೇಕು. ಕೇವಲ ಒಂದು ಮೊಸರಿಂದ ನಮ್ಗೆ ಯಾವ ರೀತಿ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡಿ. ಈ ರೀತಿ ನಮ್ಮ ಮೇಲೆಯಿಂದ ಈ ರೀತಿ ಕೆಳಗಡೆಯಿಂದ ಈ ರೀತಿ ಮೇಲಕ್ಕೆ ನಾವು ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಮುಂದೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಮತ್ತು ಮೂಗಿನ ಕೆಳಗಡೆ ಮತ್ತು ಕಣ್ಣು ಕೆಳಗಡೆ ಈ ರೀತಿ ಮಾಡೋದ್ರಿಂದ ನಮ್ಮ ಬ್ಲ್ಯಾಕಾಗಿ ಇರುತ್ತಲ್ಲ ಮಾರ್ಕ್ಸ್, ಕ್ಲೀನಾಗಿ ಹೋಗುತ್ತೆ. ಮತ್ತು ಲಿಪ್ಸ್ ಹತ್ರ ಈ ರೀತಿ ಸರ್ಕಲ್ ಟೈಪಾಗಿ ಈ ರೀತಿ ಮುಂದೆಗೆ ಹಿಂದೆಗೆ ಈ ರೀತಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಬೇಕು. ಮತ್ತು ಲಿಪ್ಸ್ ಕೆಳಗಡೆ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಬ್ಲ್ಯಾಕಾಗಿ ಎಲ್ಲೆಲ್ಲಿ ಮಾರ್ಕ್ಸ್ ಇರುತ್ತೋ ಆ ಮಾರ್ಕ್ಸ್ ಎಲ್ಲ ಕ್ಲೀನಾಗಿ ಆಗುತ್ತೆ. ಈ ರೀತಿ ಒಂದು 15 ಮಿನಿಟ್ಸ್ ನಾವು ಈ ರೀತಿ ಮಸಾಜ್ ಚೆನ್ನಾಗಿ ಮಾಡಬೇಕು. ಮೇಲೆಗೆ ಕೆಳಗೆ ಈ ರೀತಿ ರೊಟೇಟ್ ಮಾಡ್ಕೊತ ಕ್ಲೀನಾಗಿ ನಾವು ಮಸಾಜನ್ನು ಮಾಡ್ಕೋಬೋದು. ನಾನಿಲ್ಲಿ ಮಜ್ಜಿಗೆಯನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಮೊಸರು, ಗಟ್ಟಿಯಾದ ಮೊಸರನ್ನು ತಗೋಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಫ್ಯೂಚರಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಮತ್ತು ಹೀಗೆ ಏನಾದರೂ ರಿಂಕಲ್ಸ್ ಇದ್ದರೆ ಆ ರಿಂಕಲ್ಸ್ ಕಡಿಮೆ ಮಾಡೋದಕ್ಕೆ ಈ ರೀತಿ ಎಲ್ಪ್ ಆಗುತ್ತೆ. ಈ ರೀತಿ ನಾವು ಮಸಾಜ್ ಮಾಡಬೇಕು. ಈ ರೀತಿ ಕ್ಲೀನಾಗಿ ನಾವು ಮೊಸರನ್ನು ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ನೆಕ್ಗೆ, ಕಿವಿಗೆ ಎಲ್ಲದಕ್ಕೂ ನಾವು ಕ್ಲೀನಾಗಿ ಈ ರೀತಿ ತಗೊಂಡು ಮಸಾಜ್ ಮಾಡ್ಕೋಬೋದು. ಈ ರೀತಿ ಕ್ಲೀನಾಗಿ ನಾವು ಮಸಾಜ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನೂ ನಿಮ್ಗೆ ಏನೆಲ್ಲ ವೀಡಿಯೋಸ್ ಬೇಕೋ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ ವಿಡಿಯೋವನ್ನು ನಾನು ಅಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ 15 ಮಿನಿಟ್ಸ್ ಆಗಿದೆ ಮಸಾಜ್ ಮಾಡಿ. ಈಗ ಕ್ಲೀನಾಗಿ ವಾಶ್ ಮಾಡಿಕೊಂಡು ಬರ್ತೀನಿ. ನಾರ್ಮಲ್ ವಾಟರಿಂದ ಈ ರೀತಿ ಕ್ಲೀನಾಗಿ ವಾಶ್ ಮಾಡಬೇಕು. ನೋಡಿ, ಈಗ ವಾಶ್ ಮಾಡಿ ಬಂದಿದ್ದೀನಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾವು ಮಾಯ್ಶ್ಚರೈಸಿಂಗ್ ಮಾಡ್ಕೋಬೇಕು.
ಈ ರೀತಿ ಮಾಯ್ಶ್ಚರೈಸಿಂಗ್ ಥರ ನಾನು ಒಂದು ಸ್ಕ್ರಬ್ಬರ್ ರೀತಿ ನಾನು ಯಾವ ರೀತಿ ಪ್ರಿಪೇರ್ ಮಾಡ್ಕೊತೀನಿ ಅಂತ ನೋಡಿ. ಈಗ ವಾಶ್ ಮಾಡಿದ ನಂತರ ಒಂದು ಸ್ಪೂನಷ್ಟು ಮಜ್ಜಿಗೆಯನ್ನು ತಗೊಳ್ಳಿ. ಇದರಲ್ಲಿ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಶುಗರನ್ನು ಆ್ಯಡ್ ಮಾಡ್ತಿದ್ದೀನಿ. ಹಾಫ್ ಸ್ಪೂನ್ ಶುಗರನ್ನು ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಶುಗರ್ ಪೌಡರ್ ಸಹ ನೀವು ಹಾಕ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಶುಗರನ್ನು ಹಾಕ್ಕೊತಾ ಇದ್ದೀನಿ. ಈ ಶುಗರ್ ಹಾಕ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ನಮಗೆ ಪಿಂಪಲ್ಸು ಆಗಿರ್ಬೋದು, ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು ಕ್ಲೀನಾಗಿ ಹೋಗುತ್ತೆ. ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಕೂಡ ಬರ್ತೀವಿ. ಇದನ್ನು ವಾರಕ್ಕೆ ಒಂದು ಸರಿನೋ ಇಲ್ಲಾಂದರೆ ನಿಮಗೆ ಫ್ರೀ ಇಲ್ಲ, ವಾರಕ್ಕೊಂದು ಸರಿ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಒನ್ ಮಂತಿಗೆ ಬಂದುಬಿಟ್ಟು ಒಂದು 15 ಡೇಸ್ ಒಂದು ಸಾರಿ, 15 ಡೇಸ್ಗೆ ಒಂದು ಸಾರಿ ಈ ರೀತಿ ನಾವು ಮಸಾಜ್ ರೀತಿ ಈ ರೀತಿ ಮಾಡ್ಕೋಬೋದು. ಒಳ್ಳೆ ಗ್ಲೋಯಿಂಗ್ ಥರ ಬರುತ್ತೆ. ಈ ರೀತಿ ಅದೇ ರೀತಿ ನಾನು ಯಾವ ರೀತಿ ನಾನು ಮಸಾಜ್ ಮಾಡ್ತಾಯಿದ್ನೋ ಅದೇ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ಶುಗರ್ ಹಾಕೊಳ್ಳೋದ್ರಿಂದ ನಮಗೆ ಒಂದು ಸ್ಕ್ರಬ್ಬರ್ ರೀತಿ ಉಪಯೋಗ ಬರುತ್ತೆ. ಈ ರೀತಿ ಶುಗರ್ ಮಜ್ಜಿಗೆಯಿಂದ ಕೇವಲ ಒಂದು ಮಜ್ಜಿಗೆಯಿಂದ ನಮ್ಮ ಫೇಸ್ ಯಾವ ರೀತಿ ಗ್ಲೋಯಿಂಗ್ ಆಗಿ ಬರುತ್ತೆ ಅಂತ ನೋಡಿ. ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ. ಬ್ಲ್ಯಾಕ್ ಸ್ಪಾಟ್ಸ್ ನಿಮ್ಗೆ ಎಲ್ಲೆಲ್ಲಿ ಇರುತ್ತೋ ಬ್ಲ್ಯಾಕಾಗಿ ಅಲ್ಲಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ತಗೊಂಡು ಈ ರೀತಿ ಸ್ಕ್ರಬ್ ಥರ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಈಗ ನಾನು ವಾಶ್ ಮಾಡಿಕೊಂಡು ಬಂದು ತೋರಿಸ್ತೀನಿ. ತುಂಬ ಚೆನ್ನಾಗಿ ಯಾವ ರೀತಿ ನಮ್ಮ ಕ್ಲೆನ್ಸಿಂಗ್ ಸ್ಕ್ರಬ್ಬಿಂಗ್ಗೆ ಈ ರೀತಿ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈಗ ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳೋಣ. ಫೇಸ್ ಪ್ಯಾಕ್ಗೆ ಒಂದು ಸ್ಪೂನಷ್ಟು ಮಜ್ಜಿಗೆಯನ್ನು ತಗೊಂಡಿದ್ದೀನಿ ಮತ್ತು ಕಾಲು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ನಮ್ಮ ಫೇಸ್ಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಈ ರೀತಿ ನಾವು ಅರಿಶಿನ ಪುಡಿಯನ್ನು ಹಾಕೊಳ್ಳೋದ್ರಿಂದ ನಮ್ಮ ಫೇಸ್ ಗ್ಲೋಯಿಂಗ್ ಬರುತ್ತೆ ಮತ್ತು ಮಾರ್ಕ್ಸು ರಿಂಕಲ್ಸು ಇವೆಲ್ಲ ಕಡಿಮೆ ಆಗುತ್ತೆ. ಮತ್ತು ನಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನಿರುತ್ತೆ ಅದೆಲ್ಲ ಕೂಡ ಕ್ಲೀನಾಗಿ ಹೋಗುತ್ತೆ. ನಮ್ಮ ಫೇಸಲ್ಲಿರುವಂಥ ಡಸ್ಟೆಲ್ಲ ಕ್ಲೀನಾಗಿ ಹೋಗುತ್ತೆ, ರಿಮೂವ್ ಆಗುತ್ತೆ. ಈ ರೀತಿ ನಾವು ಐಬ್ರೋಸ್ಗೆ ಹಚ್ಕೊಳ್ದಿರ ಈ ರೀತಿ ಸೈಡಲ್ಲೆಲ್ಲ ಕ್ಲೀನಾಗಿ ನಾವು ಅಪ್ಲೈ ಮಾಡ್ಕೋಬೋದು. ಐಬ್ರೋಸ್ ಟಚ್ ಆದರೆ ಏನಾಗುತ್ತಂದರೆ ಐಬ್ರೋಸ್ ಎಲ್ಲ ಕಟ್ಟಾಗೋಗುತ್ತೆ ಕ್ಲೀನಾಗಿ.
బాబుకు ఫోన్ చేసాము.
ಈ ರೀತಿ ನಾವು ಅಪ್ಲೈ ಮಾಡ್ಕೊಳ್ಳೋಣ. ಇದನ್ನು ಅಪ್ಲೈ ಮಾಡಿದ ನಂತರ 15 ಮಿನಿಟ್ಸ್ ನಾವು ಡ್ರೈ ಆಗೋಕ್ಕೆ ಬಿಡಬೇಕು.
ఇట్లా పోయేస్తావా? లెక్క పోయేస్తావా?
ಡ್ರೈ ಆಗಿದ ನಂತರ ನಾವು ವಾಶ್ ಮಾಡಿದ್ರೆ ನಮ್ಮ ಫೇಸ್ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನೀವೇ ನೋಡ್ಬೋದು. ಈಗ ಡ್ರೈ ಆಗಿದೆ ಅಲ್ಲ, ನಾನು ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ.
ನಿಮಗೆ ಯಾವ ರೀತಿ ಇದು ರಿಸಲ್ಟ್ ಬಂದಿದೆ ಅಂತ ನೀವೇ ನೋಡಿ. ತುಂಬ ಚೆನ್ನಾಗೇ ಬಂದಿದೆ. ನಾವು ಗೋಲ್ಡ್ ಫೇಶಿಯಲ್ ಮಾಡಿಸ್ಕೊತೀವಲ್ಲ, ಸೇಮ್ ಅದೇ ರೀತಿ ನಾವು ಈ ಅರಿಶಿನ ಪುಡಿ ಹಾಕ್ಕೊಳ್ಳೋದ್ರಿಂದ, ನಮಗೆ ಮಜ್ಜಿಗೆ ಅರಿಶಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಸೇಮ್ ಗೋಲ್ಡ್ ಫೇಶಿಯಲ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ವೀಡಿಯೋಸ್ ಬೇಕಂತ ನನಗೆ ಕಾಮೆಂಟ್ ಮಾಡಿ, ಆ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ನಾನು ಏನು ಇಡ್ತೀನಂತ ಅಲ್ಲಿವರೆಗೂ ವೆಯ್ಟ್ ಮಾಡಿ ಮತ್ತು ನನ್ನ ಚಾನಲನ್ನು. And thanks for watching. Please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.